ಒಬ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಒಂದು ನಮ್ಮ ನಾಡಿನ, ನಮ್ಮ ಪ್ರದೇಶದ ಸಿನಿಮಾನ ಈ ತರ ಹಬ್ಬದ ತರ ಆಚರಿಸ್ತಾ ಇದ್ದೀರಾ, ಕಾರಣ ನೀವೆಲ್ಲರೂ. ಅದಕ್ಕೆ ಕಾರಣ of course Kichcha sir, but of course because of him all of us are here. ನಿಮ್ಮೆಲ್ಲರಿಗೂ ಧನ್ಯವಾದಗಳು. Max is boss. Thank you.
Simple ಆಗಿ ಹೇಳ್ಬಿಟ್ರೆ ಹೇಗೆ? ಮ್ಯಾಕ್ಸಿಮಮ್ ಆಗಿ ಹೇಳ್ಬೇಕು ನೀವು. ಇವಾಗೆಲ್ಲ ಮ್ಯಾಕ್ಸ್ ಮಯ. ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ, how it started. So ನಿಮ್ಗೆ ಅನ್ಸಿತ್ತ ಅವಾಗ ಈ ಥರ ಸೂಪರ್ ಡೂಪರ್ ಬ್ಲ್ಯಾಕ್ ಬಾಸ್ಟರ್ ಆಗುತ್ತೆ ಅಂತ?
ಅಫ್ಕೋರ್ಸ್ ಪ್ರತಿಯೊಂದು ಕ್ಷಣದಲ್ಲೂ ಇದು ಇದೇ ಥರನೇ ಇರುತ್ತೆ ಅಂತ ಗೊತ್ತಿತ್ತು. ಈ ಥರದ ಒಂದು ಸೆಲೆಬ್ರೇಷನಲ್ಲಿ ನಾನು ಮೊದಲನೇ ಸಲ ಭಾಗಿಯಾಗ್ತಾ ಇರೋದು. ಬಟ್ ಕಿಚ್ಚ ಅವ್ರು ಇರ್ಬೇಕಾದ್ರೆ ಈ ಥರ ಜನ ಸೇರಿರ್ತಾರೆ ಅಂತ we anticipate. He is a man who can sell crores of tickets. ಕೋಟ್ಯಾಂತರ ಟಿಕೆಟ್ ಸೇಲ್ ಮಾಡುವಂಥ ಅಭಿಮಾನಿಗಳನ್ನ ಅವ್ರು ಗಳಿಸ್ಕೊಂಡಿದ್ದಾರೆ. ಸೊ ಆ ನಂಬಿಕೆ ಇತ್ತು.
ಒಂದು ಡೈಲಾಗ್ ಅಂತೆ ಅಭಿಮಾನಿಗಳಿಗೋಸ್ಕರ.
ಓ ನೋ, ನಾನು ಆಕ್ಚುಲಿ ಇಲ್ಲಿ ಕಿಚ್ಚ ಅವ್ರ ಡೈಲಾಗ್ ಕೇಳಕ್ ಬಂದಿರೋದು. I am here to listen. ನಿಮ್ಮಷ್ಟೇ ಕಾತರನಾಗಿ ನಾನು ಸುದೀಪ್ ಅವರು ಕಾಯ್ತಾ ಇದ್ದೀನಿ. So I actually wait. Thank you.
ಅವ್ರು ಬಿಡ್ತಾ ಇಲ್ಲ ಸರ್, ನಿಮ್ಮ ಕ್ಯಾರೆಕ್ಟರ್ದು ಒಂದು ಲೈನ್ ಆದರೂ ಬರಲಿ ಸರ್. ಅವ್ರು ಮತ್ತೆ ವಾಪಸ್ ಬರಲಿ, ಅವ್ರನ್ನ ಕರಿತೀನಿ. All right, thank you Krishna sir, thank you so much.
Thank you so much and thank you all the technicians and my co actors.
Kindly please be seated.
ನಿಮ್ಮೆಲ್ಲರ ಗೌರವ, ಅಭಿಮಾನ ಈ ಸಿನಿಮಾ ಮೇಲೆ ಅಭಿಮಾನಿಗಳದ್ದು ಇದೇ ಥರ ಇರಲಿ. ನಮಸ್ಕಾರ.